ಈ ದಿನದ ಚಿನ್ನ, ಬೆಳ್ಳಿ, petrol, diesel ನ ಬೆಲೆ ಎಷ್ಟಾಗಿದೆ ನೋಡೋಣ. ಮೊದಲಿಗೆ ಡಾಲರ್ನ ವಿರುದ್ಧ ರೂಪಾಯಿ ಮೌಲ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ನಿನ್ನೆ ಒಂದು ಯು ಎಸ್ ಡಾಲರ್ನ ರೂಪಾಯಿ ಮೌಲ್ಯ ಎಂಬತ್ತೈದು ರೂಪಾಯಿ ಅರವತ್ತು ಪೈಸಾ ಇತ್ತು. ಆದರೆ ಇಂದು ಎಂಬತ್ತೈದು ರೂಪಾಯಿ ನಲವತ್ತು ಪೈಸಾ ಆಗಿದೆ. ಅಂದರೆ ರೂಪಾಯಿ ಮುಂದೆ ಡಾಲರ್ ಇಪ್ಪತ್ತು ಪೈಸೆ ಇಳಿಕೆ ಕಂಡಿದೆ. ಈ ದಿನದ ಒಂದು ಲೀಟರ್ನ petrol ಬೆಲೆ ನೂರ ಮೂರು ರೂಪಾಯಿ ಆಗಿದೆ ಹಾಗೂ ಒಂದು ಲೀಟರ್ನ diesel ನ ಬೆಲೆ ತೊಂಬತ್ತೊಂದು ರೂಪಾಯಿ ಆಗಿದೆ ಮತ್ತು ಒಂದು K G C N G ಬೆಲೆ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಮತ್ತು ಈ ದಿನದ ಒಂದು ಕೆ ಜಿ ಬೆಳ್ಳಿಯ ಬೆಲೆ ಒಂದು ಲಕ್ಷ ರೂಪಾಯಿ ಆಗಿದೆ. ಅಂದರೆ ಪ್ರತಿ ಗ್ರಾಮಿನ ಮೇಲೆ ನೂರು ರೂಪಾಯಿ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ನ ಚಿನ್ನದ ಬೆಲೆ ನಿನ್ನೆ ಹತ್ತು ಗ್ರಾಮ್ನ ಬೆಲೆ ತೊಂಬತ್ತಾರು ಸಾವಿರ ರೂಪಾಯಿ ಇತ್ತು. ಆದರೆ ಇವತ್ತು ಹತ್ತು ಗ್ರಾಮಿನ ಬೆಲೆ ತೊಂಬತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಅಂದರೆ ಎರಡು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಇದರಿಂದ ಪ್ರತಿ ಒಂದು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಕ್ಟರ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತದೆ. ಅಷ್ಟೇ ಅಲ್ಲದೆ ಇಪ್ಪತ್ತೆರಡು ಕ್ಯಾರೆಕ್ಟರ್ನ ಒಡವೆ ಚಿನ್ನದ ಬೆಲೆ ನಿನ್ನೆ ಹತ್ತು ಗ್ರಾಮಿಗೆ ಎಂಬತ್ತೆಂಟು ಸಾವಿರ ರೂಪಾಯಿ ಇತ್ತು. ಆದರೆ ಇವತ್ತು ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಇದರಿಂದ ಪ್ರತಿ ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಕ್ಟರ್ನ ಚಿನ್ನದ ಬೆಲೆ ಒಂಬತ್ತು ಸಾವಿರ ರೂಪಾಯಿ ಆಗುತ್ತದೆ. ಹೀಗೆ ದಿನನಿತ್ಯದ ಮುಖ್ಯವಾದ ಬೆಲೆಯನ್ನು ತಿಳಿಸುವ ಉದ್ದೇಶ ನಮ್ಮದಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.